ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ, ಏನಾಯ್ತು? ಏ ಇವತ್ ಬರಲ್ಲ ಬಿಡು ಅವನು. ಏ ಬರ್ತಾನ ನೋಡು, ಏ ಬರಲ್ಲ ಬಿಡು, ಬಂದೇ ಬರ್ತಾನಪ್ಪ, ನೋಡ್ತಾ ಇರ್ಬೇಕು ನಮ್ಮ ಹುಡುಗ ಅವನು ಬಂದೇ ಬರ್ತಾನೆ.
ಹಾಯ್ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ?
ಯಾಕೆ ಗುರು ಲೇಟ್ ಆಯ್ತು?
ಮ್ಯಾಟ್ರ್ ಹೇಳ್ಬೇಕಂದ್ರೆ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ಬೇಕು.
ಫ್ಲಾಶ್ ಬ್ಯಾಕಾ? ಸರಿ ಆಯ್ತು, ಅದೇನ್ ಹೇಳಪ್ಪ.
Flashback.
ಹೌದು, ಈ ಇಟಾಚಿಗೆ ಯಾಕೆ ಟಾರ್ಪಲ್ ಹಚ್ಚಿದ್ದಾರೆ? ಏನೋ ಹೋಗ್ಲಿ ಬಿಡು, ನಡಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ, ಹೋಗೋ ನಾಡ. ಇಲ್ಲೂ ಕೂಡ ಹಂಗೆ ಮಾಡಿದ್ದಾರೆ. ಅದು ಯಾಕೆ ಮಾಡಿದ್ರೆ ನನಗೂ ಗೊತ್ತಿಲ್ಲ. ದಯವಿಟ್ಟು ಯಾರು ಇಟಾಚಿ ಆಪ್ರೇಟ್ರು ವೀಡಿಯೋ ನೋಡ್ತಿದ್ರೆ ಒಂಚೂರು ಕಮೆಂಟ್ ಮಾಡಿ, ಯಾಕೆ ಈ ಥರ ಟಾರ್ಪಲ್ ಹಚ್ಚಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸರಿ ಆಯಿತು ಅಂತ ನಾನು ನಮ್ಮ ಓನರ್ ತೋಟದ ಹತ್ರ ಬಂದಿದ್ದೆ. ಯಾಕಂದರೆ ನೈಟು ಸಿಕ್ಕಾಪಟ್ಟೆ ಮಳೆ ಬಂದಿತ್ತು, ಹಳ್ಳ ಸಿಕ್ಕಾಪಟ್ಟೆ ಹರಿತಿತ್ತು, ಅದು ನೋಡ್ಕೊಳೋಣ ಅಂತ ಬಂದಿದ್ದೆ. ಅದು ಮುಗಿಸ್ಕೊಂಡು ಸೀದಾ ಒಂಚೂರು ಟೌನ್ ಕಡೆಗೆ ಹೋದೆ. ಯಾಕೆ ಅಂದರೆ ಒಂಚೂರು ಸೌಂಡ್ ಬಾರ್ ಬಂದಿತ್ತು, ಅದಕ್ಕೊಂಚೂರು ಕೇಬಲ್ಲು ಏನಾರ ಬೇಕಾಗಿತ್ತು, ಅದನ್ನು ತಗೊಂಬಂತ ಹೋಗಿದ್ದೆ. ಫ್ರಿಜ್ಜು ಇಲ್ಲಿತ್ತು, ಇವಾಗ ಇಲ್ಲಿ ಶಿಫ್ಟ್ ಮಾಡಿದ್ದೀನಿ. ಎಲ್ಲ ಶಿಫ್ಟ್ ಮಾಡಿದ್ದೀನಿ. ಸೌಂಡ್ ಬಾರ್ ಒಂದು ಫಿಟ್ ಮಾಡಬೇಕು. ಇವಾಗ ನಮ್ಮ ಹುಡುಗ ಏನೋ ಫೋನ್ ಮಾಡಿದ್ದ, ಬಾಯಿಲಿ ಹದಿನೇಳಿಗೆ ಹೋಗಿ ಬರೋಣ, ಮೆಕ್ಕೆಜೋಳ ನೋಡ್ಕೊಂಬರೋಣ ಅಂತ ಹೇಳಿದಾನೆ. ಅದಕ್ಕೋಸ್ಕರ ರೋಡಲ್ಲಿ ಕಾಯ್ತಾ ಇದ್ದೀನಿ. ಅಂತೂ ಫೈನಲಾಗೆ ಬಂದ ನಮ್ಮ ಹುಡುಗ. ಮೆಕ್ಕೆಜೋಳ ನೋಡಿ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಮೆಕ್ಕೆಜೋಳ ಬಿತ್ತಬೇಕಾದ್ರೆ ಬಂದಿದ್ದು, ಅದಾದಮೇಲೆ ಈ ಥರ ಆದಮೇಲೆ ಬಂದಿದ್ದು. ಸಖತ್ತಾಗಿತ್ತು, ಎಲ್ಲೂ ಕೂಡ ಏನೂ ಹುಳ ಆಗಿಲ್ಲ, ಖುಷಿ ಆಯಿತು. ಕುಡಿಯೋಕ್ಕೆ ನೀರಿಲ್ಲ ಅಂತ ಹೋಗಿ ನೀರು ತಗೊಂಬಂದಿದ್ದು ನೋಡಿ, ಎರಡು ಲೀಟ್ರ್. ಅದು ಒಂದು ಲೀಟ್ರ್ ತಗೊಂಬಂದಿದ್ದೆ, ಇನ್ನೊಂದು ಲೀಟ್ರು ಅವ್ರ ಮಾವ ಏನೋ ತಗೊಂಬಂದಿತ್ತು, ಅದು ಕೂಡ ನನ್ನ ಕೈ ಕೊಟ್ಟಾರೆ. ಏನೋ ಅಳತೆ ಮಾಡೋಕ್ಕೆ ಎಲ್ಲ ಬಂದಿದ್ದರು. ಅದು ಬೇರೆ ಇಟಾಚಿ ಮತ್ತು ಜೆ ಸಿ ಬಿ ಎಲ್ಲ ಬಂದಿದ್ವು, ಅದು ನೋಡ್ತಾ ಇದ್ದೆ. ಏನೋ ಪೂರ್ತಿ ಎಲ್ಲ ಟ್ರಂಚ್ ಇಕ್ತಾರಂತೆ, ಅದಕ್ಕೋಸ್ಕರ ಎಲ್ಲ ಕರ್ಸ್ಬಿಟ್ಟಿದ್ದಾರೆ. ಅದು ಅಲ್ದಲೆ ಎಲ್ಲ ಅಳತೆ ಮಾಡ್ತಿದ್ರು, ಏನೋ ಚೈನ್ ಹಿಡ್ದೆಲ್ಲ ಅಳತೆ ಮಾಡ್ತಿದ್ರು, ಅದು ನೋಡ್ತಾ ಇದ್ದೆ. ಯಾರು ಕೂಡ ಇಲ್ಲ ಗುರು, ಎಲ್ಲ ಹೋಗ್ಬಿಟ್ಟಿದ್ದಾರೆ, ಎಲ್ಲೆಲ್ಲಿ ಹೋಗಿದಾರೋ ಗೊತ್ತಿಲ್ಲ. ಇದು ನಾವೇ ಹಾಕಿರೋ ಗುಡ್ಲು ಗುರು, ಇದ್ರೊಳಗೆ ಕುತ್ಕೊಂಡ್ಬಿಟ್ಟಿದ್ದೀನಿ. ಸೊಳ್ಳೆ ಅಂತ ಗಾ ಬರೀತಿದ್ದಾವೆ, ಸೊಳ್ಳೆ ಕಡಿಸ್ಕೊತಾ ಇದ್ದೀನಿ. ಟೈಮ್ ಬೇರೆ ಆಯಿತು, ಫೋನ್ ಬೇರೆ ಚಾರ್ಜ್ ಇಲ್ಲ. ಇವನು ಇಷ್ಟೊತ್ತಾಗುತ್ತೆ ಅಂತ ಗೊತ್ತಿದ್ರೆ ದೇವರನ್ನ ಬರ್ತದೇ ಇರಲಿಲ್ಲ. ಫೋನ್ ಚಾರ್ಜ್ ಬೇರೆ ಇಲ್ಲ, ಡಾಟಾ ಬೇರೆ ಖಾಲಿ. ಟೈಮ್ ಆಗಿತ್ತು, ಅಲ್ಲೇ ಊಟಕ್ಕೆ ಬಂದಿದ್ವಿ ನಾನು ನಮ್ಮ ಹುಡುಗ. ಊಟ ಆದಮೇಲೆ ನಾನು ನಮ್ಮ ಹುಡುಗ ಮನೆ ಕಡೆ ಹೊರಟಿವಿ ಗುರು. ಇದೇ ಫ್ಲ್ಯಾಶ್ ಬ್ಯಾಕು, ಇಷ್ಟೇ ಮ್ಯಾಟ್ರು.
ಸಾರಿ ಗುರು, ಏನೋ ಬರಲ್ಲ ಅಂತ ಅನ್ಕೊಂಡಿದ್ದೆ. ಹೋಗಿ ನಾನು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ವಿಡಿಯೋ ಯಾರು ಮಾಡಿಲ್ಲ, ನಮ್ಮ ಗುರುಗಳು ಮಾಡ್ತಿದ್ದಾರೆ. ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.